ಅಂದ್ರೆ ಇದನ್ನ ಸಿಲಿಕಾನ್ ವ್ಯಾಲಿ ಅಂತ ಏನ್ ನಾವು ಕರಿತೀವಿ, IT profession ಎಲ್ಲದಕ್ಕೂ ಕೂಡ ಇದೆ. ನಾನು ಮಿಕ್ಕಿದ ಬೆಂಗಳೂರು ಬಗ್ಗೆ ಹೆಚ್ಚಿಗೆ ನಾನು ಪ್ರಶಂಸೆ ಮಾಡ್ಬೇಕಾದಿಲ್ಲ. ಇಲ್ಲಿ ದೊಡ್ಡ ಪ್ರಾಬ್ಲಮ್ ಏನಂತಂದ್ರೆ, ನಮ್ಮ ನ್ಯೂ ಡೆಲ್ಲಿ ತರ, ನ್ಯೂ ಡೆಲ್ಲಿ ಅಂದ್ರೆ ಓಲ್ಡ್ ಡೆಲ್ಲಿ ಮಾತಾಡ್ತಾ ಇಲ್ಲ, it is not a plan city. ಕೆಂಪೇಗೌಡರು ಬಹಳ ವಿಚಾರದಲ್ಲಿ ಮಾಡಿದ್ರು. ರೋಡು ಅಷ್ಟೇ ಇದೆ, ವೆಹಿಕಲ್ ಜಾಸ್ತಿ ಆಗಿದೆ. ಜನಕ್ಕೆ 6-7 ಗಂಟೆಗೆ 10 ಕಿಲೋಮೀಟರ್ ಮೇಲೆ ನಾವು ಮೂವ್ಮೆಂಟ್ ಮಾಡೋಕ್ಕಾಗ್ತಾ ಇಲ್ಲ. ಅಂತ ಪರಿಸ್ಥಿತಿ ಟ್ರಾಫಿಕ್ ಇದೆ. ನನ್ನ ಮನೆ ಮಕ್ಕಳೇ ನನ್ನ ಬಾಯಿ ಬಂದಂಗೆ ಬೈತಾ ಇದ್ದಾರೆ ಡೈಲಿ. ಏನಪ್ಪ, ನಾನು ಅಲ್ಲಿಂದ ಬರ್ಬೇಕಾದ್ರೆ 2 ಗಂಟೆ ಆಗ್ತಾ ಇದೆ, 1.5 ಗಂಟೆ ಆಗ್ತಿದೆ, 3 ಗಂಟೆ ಆಗ್ತಿದೆ ಅಂತ ಮನೆಯಲ್ಲೇ ಬೈಸ್ಕೊಳ್ತಾ ಇದ್ದೀನಿ ನಾನು. ಇಂಥ ಪರಿಸ್ಥಿತಿ ಇದೆ. ನಾವು ಈಗ 2013 ಬಂದ ಮೇಲೆ, ಆ ಜಡ್ಜ್ಮೆಂಟ್ ಬಂದ ಮೇಲೆ ಒಂದು ಫೇರ್ ಅಂಡ್ ಕಾರ್ಪೊರೇಷನ್ ಕೊಡ್ಬೇಕಾರೆ ಈಗೆಲ್ಲ ಪ್ರಾಪರ್ಟಿ ವ್ಯಾಲ್ಯೂ ಯಾವ ಮೈನ್ ರೋಡ್ ತಗೊಂಡ್ರು ₹10,000 ಕಡಿಮೆ ಎಲ್ಲೂ ಇಲ್ಲ. ಕೆಲವು ಕಡೆ 20,000 ಇದೆ, ಕೆಲವರು 30,000 ಇದೆ, ಕೆಲವರು ಇದೆ. ಅದಕ್ಕೆ ಡಬಲ್ ಕೊಡ್ಬೇಕಾಗ್ತದೆ, ಬಿಲ್ಡಿಂಗು ಕೊಡ್ಬೇಕಾಗ್ತದೆ. ಯಾವ ಸರ್ಕಾರ ಕೂಡ ಆ ರೀತಿ ಕಾಂಪನ್ಸೇಷನ್ ಕೊಡ್ಲಿಕ್ಕೆ ಸಾಧ್ಯ ಆಗ್ತಿಲ್ಲ. ಹಿಂದೆ ನಾನು ಇಲ್ಲೇನೆ TDR rule ತೆಗೆದುಕೊಂಡು ಬಂದೆ, ಬಾಂಬೆಗೆ ಹೋಗಿ ನೋಡ್ಕೊಂಡು ಬಂದು ಹಿಂದೆ TDR rules ತಗೊಂಡು ಬಂದೆ. ಅದು ಬೇಕಾದಷ್ಟು ಹೆಚ್ಚು ಕಮ್ಮಿ ಆಯಿತು, ಪ್ರಾಬ್ಲಮ್ ಆಗಿದೆ. ಯಾರು ಕೂಡ ತನ್ನ ಆಸ್ತಿನ ಮೈನ್ ರೋಡ್ ಅಲ್ಲಿರೋ ಪ್ರಾಪರ್ಟಿನ ಒಡ್ಕೊಂಡು ಹೋಗಕ್ಕೆ ಬಿಡ್ಲಿಕ್ಕೆ ತಯಾರಿಲ್ಲ. ಎಲ್ಲ ಕೋರ್ಟು ಲಿಟಿಗೇಷನ್. ಬರೀ ಮೆಟ್ರೋ ಮಾತ್ರ ಸ್ವಲ್ಪ ಸಕ್ಸಸ್ಫುಲ್ ಆಗಿದೆ ಅಷ್ಟೇ, ಈ ಮೆಟ್ರೋ ಮಾಡ್ತು. So road widening is impossible. ಎಲ್ಲೆಲ್ಲಿ ಪೆರಿಫೆರಲ್ ಅಲ್ಲಿ ಮಾಡ್ಲಿಕ್ಕೆ ಸಾಧ್ಯನೋ ಇದನ್ನ ಡಬಲ್ ಡೆಕ್ಕರ್ ಮಾಡ್ಲಿ, ಇದನ್ನ ಫ್ಲೈಓವರ್ ಮಾಡ್ಲಿಕ್ಕಾಗಿದೆ, ಒಂದಷ್ಟು ಮಾಡ್ಬಿಟ್ಟಿದ್ದಾರೆ, ಬೆಂಗಳೂರಲ್ಲಿ ಮಾಡ್ಬಿಟ್ಟಿದ್ದಾರೆ. ಈ ಮಧ್ಯೆ ಮೆಟ್ರೋ ಬಂದ್ಬಿಡ್ತು. ಮೆಟ್ರೋ ಬಂದ ಮೇಲೆ ಮೆಟ್ರೋ ಇಂದ ಇದನ್ನ ಕಡಿಮೆ ಆಗ್ತಿದೆ ಅಂತೇಳಿ ಮೆಟ್ರೋನ ಲೈನ್ ಹಾಕ್ಬಿಟ್ಟಿದ್ದಾರೆ. ಆ ಮೆಟ್ರೋ ಲೈನ್ ಹಾಕಿದ ಮೇಲೆ ಅಲ್ಲಿ ಆ ಮೆಟ್ರೋ ಹಾಕಿರೋ ಕಡೆ ನಾವು ಹೊಸದಾಗೆ ಫ್ಲೈಓವರ್ ಮಾಡಕ್ ಆಗ್ತಾ ಇಲ್ಲ.